ವಿಸ್ಮಯವನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಭಕ್ತರು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಇವತ್ತು ಸೂರ್ಯ ತನ್ನ ಪಥವನ್ನ ಬದಲಾಯಿಸ್ತಾನೆ. ಸೊ ಆ ತನ್ನ ಪಥವನ್ನ ಬದಲಾಯಿಸುವಾಗ ಆ ಕಿರಣಗಳು ನೇರವಾಗಿ ಶಿವಲಿಂಗ ಗವಿ ಗಂಗಾಧರೇಶ್ವರ ದೇವಸ್ಥಾನವ ಶಿವಲಿಂಗದ ಮೇಲೆ ಚುಂಬಿಸತ್ತೆ. ಸೊ ಆ ಒಂದು ಮೂಮೆಂಟ್ ನೋಡ್ಬೇಕು ಅಂತ ಭಕ್ತರು ಕಾತುರದಿಂದ ಕಾಯೋದು. ಇನ್ನೇನು ಕೆಲವೇ
ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೆ. ಪುರಾಣ ಪ್ರಸಿದ್ಧವಾದಂಥ ಶ್ರೀ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅನಾದಿ ಕಾಲದಿಂದಲೂ ಮಕರ ಸಂಕ್ರಮಣದ ದಿನ ದಕ್ಷಿಣಾಯಣ ಉತ್ತರಾಯಣ ಪುಣ್ಯ ಪರ್ವಕಾಲದಲ್ಲಿ ಸೂರ್ಯ ಪೂಜೆ ನಡೀತಾ ಬರ್ತಿದೆ. ಅದೇ ರೀತಿ ಈ ವರ್ಷವೂ ಕೂಡ 15ನೇ ತಾರೀಕು ಸಾಯಂಕಾಲ 5:20 5:23 ಆ ಸೂರ್ಯ ಪೂಜೆಯ ವಿಶೇಷವಾದ ಕಾಲವಿದೆ. ಆ ಕಾಲದಲ್ಲಿ ಎಲ್ಲರಿಗೂ ದೇವಸ್ಥಾನದ ಮುಂಭಾಗದಲ್ಲಿ ದೊಡ್ಡದಾಗಿ ಪೆಂಡಾಲ್ ಹಾಕಿ ಎಲ್ಲ ಭಕ್ತಾದಿಗಳಿಗೂ ದರ್ಶನದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ತದನಂತರ ಎಲ್ಲರಿಗೂ ಮುಕ್ತವಾಗಿ ಮೂಲ ವಿಗ್ರಹವನ್ನು ದರ್ಶನ ಮಾಡೋ ವ್ಯವಸ್ಥೆ ಮತ್ತು ಪ್ರಸಾದ ವಿನಿಯೋಗದ ವ್ಯವಸ್ಥೆಯನ್ನು ಕೂಡ ಏರ್ಪಾಟು ಮಾಡಿದ್ದೀವಿ. ಈಗ 15 ಒಂದು ತಿಂಗಳಿಂದ ಧನುರ್ಮಾಸ ನಡೀತಿದೆ. ನಾಳೆ ಧನುರ್ಮಾಸದ ಕಡೆಯ ದಿನವಾಗುತ್ತೆ. ಸ್ವಾಮಿಗೆ ಬೆಳಗ್ಗೆ 5 ಗಂಟೆಗೆ ವಿಶೇಷವಾದ ಅಭಿಷೇಕ ಅಲಂಕಾರ, 6 ಗಂಟೆಯಿಂದ ಎಲ್ಲರಿಗೂ ದರ್ಶನದ ವ್ಯವಸ್ಥೆ, 12 ಗಂಟೆವರೆಗೂ ದೇವಸ್ಥಾನ ಬಾಗಿಲು ತೆಗೆದಿರ್ತೀವಿ. 12 ಗಂಟೆಗೆ ದೇವಸ್ಥಾನ ಕ್ಲೋಸ್ ಮಾಡಿದ್ರೆ ಸಾಯಂಕಾಲ 5 ಗಂಟೆಗೆ ಸೂರ್ಯನ ಪೂಜೆ. ಸೂರ್ಯ ಪೂಜೆಯಾದ ನಂತರ ಎಲ್ಲ ಭಕ್ತಾದಿಗಳಿಗೂ ದರ್ಶನದ ವ್ಯವಸ್ಥೆ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ.
ಎಸ್, ಪ್ರತಿ ವರ್ಷ ಈ ದಿನ ಅಂದ್ರೆ ಸಂಕ್ರಾಂತಿಯ ದಿನ ಸೂರ್ಯನ ಕಿರಣಗಳು ಗವಿ ಗಂಗಾಧರೇಶ್ವರನ ಒಂದು ಶಿವಲಿಂಗದ ಒಂದು ಮೇಲೆ ಸ್ಪರ್ಶವನ್ನ ಮಾಡುತ್ತೆ. ಆ ಒಂದು ಐತಿಹಾಸಿಕ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಇಡೀ ಭಕ್ತ ಸಾಗರ ಕಾಯುತ್ತೆ. ಹಾಗಾದ್ರೆ ಗವಿ ಗಂಗಾಧರ ದೇವಸ್ಥಾನದಲ್ಲಿ ಯಾಕೆ ಈ ಒಂದು ವಿಸ್ಮಯ ಕಾಣುತ್ತೆ, ಇದರ ಐತಿಹಾಸಿಕ ಹಿನ್ನೆಲೆ ಏನು, ಇದರ ವೈಶಿಷ್ಟ್ಯತೆ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಗವಿ ಗಂಗಾಧರೇಶ್ವರ ದೇವಾಲಯದ ಕತೆ ಕೇಳೋಣ. ಶ್ರೀ ಗವಿ ಗಂಗಾಧರೇಶ್ವರ ದೇವಾಲಯ ಅಥವಾ ಗವಿಪುರಂ ಗುಹಾಂತರ ದೇವಾಲಯವು ಬೆಂಗಳೂರಿನ ಹನುಮಂತ ನಗರದಲ್ಲಿದೆ. ಶಿವನಿಗೆ ಮೀಸಲಾಗಿರುವ ಈ ದೇವಾಲಯವು ಬೆಂಗಳೂರಿನ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ತನ್ನ ಅಂಗಳದಲ್ಲಿರುವ ಅತ್ಯದ್ಭುತವಾದ ಕಲ್ಲಿನ ಚಕ್ರಗಳಿಗೆ ಡಮರು, ತ್ರಿಶೂಲ ಹಾಗೂ ಒಳಾಂಗಣದ ಮೇಲಿರುವ ಎರಡು ಚಾಮರಗಳನ್ನು ಪ್ರತಿನಿಧಿಸುವ 4 ಏಕಶಿಲಾ ಕಂಬಗಳಿಗಾಗಿ ಪ್ರಸಿದ್ಧವಾಗಿದೆ. ಸ್ವಯಂಭೂವೆಂದು ಪ್ರಸಿದ್ಧಿ ಪಡೆದ ಈ ಕ್ಷೇತ್ರದಲ್ಲಿ ಗೌತಮ ಮಹರ್ಷಿಗಳು ಈ ಗುಹಾಂತರ ದೇವಾಲಯದಲ್ಲಿ ತಪಸ್ಸನ್ನ ಆಚರಿಸಿದರೆಂದು ಇತಿಹಾಸವಿದೆ. ಇಲ್ಲಿನ ಶಿವಲಿಂಗಕ್ಕೆ ತ್ರಿಕಾಲ ಪೂಜೆ ಸಲ್ಲಿಸುತ್ತಿದ್ದರೆಂದು ಸ್ಥಳ ಪುರಾಣ ಸಾರುತ್ತೆ. ಹೀಗಾಗಿ ಇದಕ್ಕೆ ಗೌತಮ ಕ್ಷೇತ್ರ ಎಂದು ಹೆಸರು ಬಂದಿದೆ. ಈ ದೇವಾಲಯ ಗರ್ಭಗುಡಿಯ ಸುತ್ತ ಇರುವ ಗುಹಾ ಮಾರ್ಗದಲ್ಲಿ ಗೌತಮ ಮಹರ್ಷಿಗಳ ಹಾಗೂ ಭಾರದ್ವಾಜರ ಶಿಲಾಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಮಾರ್ಗದಲ್ಲಿ ಸಪ್ತ ಮಾತೃಕೆಯರಾದ ಬ್ರಾಹ್ಮಿ, ಮಾಹೇಶ್ವರಿ, ವಾರಾಹಿ, ಚಾಮುಂಡಿ, ವೈಷ್ಣವಿ ಹಾಗೂ ಶ್ರೀದೇವಿ ಭೂದೇವಿಯ ವಿಗ್ರಹಗಳು ಕೂಡ ಇವೆ. ಸುಮಾರು 20,000 ವರ್ಷಗಳ ಇತಿಹಾಸವಿರುವ ಈ ದೇವಾಲಯದ ಶಿವಲಿಂಗವು ದಕ್ಷಿಣಾಭಿಮುಖವಾಗಿರುವುದೇ ಇಲ್ಲಿಯ ವಿಶೇಷತೆ. ಮತ್ತೊಂದು ವಿಶೇಷ ಏನಂದ್ರೆ ಪಾರ್ವತಿ ದೇವಿಯು ಶಿವನ ಬಲಭಾಗದಲ್ಲಿ ಆಸೀನಳಾಗಿರೋದು. ಈ ದೇವಾಲಯದ ವಿಶಾಲ ಪ್ರಾಂಗಣದಲ್ಲಿ ಬಹಳ ಅಪರೂಪವಾದ ಮತ್ತು ಅತ್ಯಂತ ಸುಂದರವಾದ ಶಿಲಾ ರಚನೆಗಳಿವೆ. ರಮಣೀಯವಾದ ಈ ದೇವಾಲಯದ ಮುಂಭಾಗದಲ್ಲಿ ವಿಜಯನಗರ ಶೈಲಿಯ 14 ಕಂಬಗಳಿರುವ ಮಂಟಪವಿದೆ. ಈ ಪೈಕಿ 2 ಸೂರ್ಯಪಾನ, ಡಮರುಗ ಹಾಗೂ ತ್ರಿಶೂಲದ ಎತ್ತರದ ಸ್ತಂಭಗಳು ಈ ದೇವಾಲಯದ ಕೀರ್ತಿಗೆ ಕಳಶದಂತಿವೆ. ಈ ಗುಹಾಂತರ ದೇವಾಲಯದಲ್ಲಿ 2 ಸುರಂಗ ಮಾರ್ಗಗಳಿದೆ. ಒಂದು ಸುರಂಗವು ವಿಶ್ವನಾಥನ ನೆಲೆವೀಡಾದ ಕಾಶಿಗೆ ಹೋಗುತ್ತೆ ಎಂಬ ನಂಬಿಕೆ ಇದೆ. ಇನ್ನೊಂದು ತುಮಕೂರು ರಸ್ತೆಯಲ್ಲಿರುವ ಶಿವಗಂಗೆಗೆ ಹೋಗುತ್ತಂತೆ. ಶ್ರೀ ಗವಿ ಗಂಗಾಧರೇಶ್ವರ ದೇವಸ್ಥಾನವು 9ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿದ್ದು, 16ನೇ ಶತಮಾನದಲ್ಲಿ ಬೆಂಗಳೂರಿನ ಸ್ಥಾಪಕರಾದ ಕೆಂಪೇಗೌಡರಿಂದ ಜೀರ್ಣೋದ್ಧಾರಗೊಂಡಿದೆ. ರಾಮರಾಯನ ಬಂಧನದಿಂದ 5 ವರ್ಷಗಳ ನಂತರ ಬಂಧ ಮುಕ್ತರಾದ ಕೆಂಪೇಗೌಡರು ತಮ್ಮ ಬಿಡುಗಡೆಯ ಸ್ಮರಣಾರ್ಥವಾಗಿ ಈ ದೇವಾಲಯದ ಜೀರ್ಣೋದ್ಧಾರವನ್ನ ಮಾಡಿಸಿದರು. ಈ ದೇವಾಲಯವು ಸಹಜ ಗುಹಾಂತರ ದೇವಾಲಯವಾಗಿದ್ದು, ಇಲ್ಲಿರುವ ಹಲವು ಏಕಶಿಲಾ ಕೆತ್ತನೆಗಳ ವಾಸ್ತುಶಿಲ್ಪವು ಕೌತುಕವನ್ನ ಮೂಡಿಸುತ್ತೆ.
ಸೂರ್ಯ ಮತ್ತು ಚಂದ್ರರ ಬೃಹತ್ ಚಕ್ರಗಳನ್ನು ಬೆಂಬಲಿಸುತ್ತಿರುವ ಎರಡು ಬೆಣಚು ಕಲ್ಲಿನ ಕಂಬಗಳು ಶ್ರೀ ಗವಿ ಗಂಗಾಧರೇಶ್ವರ ದೇವಸ್ಥಾನದ ಪ್ರಮುಖ ಆಕರ್ಷಣೆಯಾಗಿದೆ. ಬೇರೆರಡು ಕಂಬಗಳ ಮೇಲ್ಭಾಗದಲ್ಲಿ ಹಲವು ನಂದಿಗಳನ್ನು ಇಡಲಾಗಿದೆ. ಮಕರ ಸಂಕ್ರಾಂತಿಯಂದು ದೇವಸ್ಥಾನವು ಒಂದು ಅದ್ಭುತ ಘಟನೆಗೆ ಸಾಕ್ಷಿಯಾಗುತ್ತೆ. ಆ ದಿನದ ಸಂಜೆಯ ಹೊತ್ತಿಗೆ ಸೂರ್ಯನ ಕಿರಣಗಳು ನಂದಿಯ ಕೊಂಬುಗಳ ನಡುವಿನಲ್ಲಿರುವ ಕಮಾನಿನ ಮೂಲಕ ಹಾದು ಹೋಗಿ ಗುಹೆಯ ಒಳಗಿರುವ ಶಿವಲಿಂಗವನ್ನ ಸ್ಪರ್ಶಿಸಿ ಆ ಶಿವಲಿಂಗವನ್ನು ಪ್ರಕಾಶಗೊಳಿಸುತ್ತದೆ. ಈ ವಿದ್ಯಮಾನವು ನಮ್ಮ ಪ್ರಾಚೀನ ವಾಸ್ತುಶಿಲ್ಪಿಗಳ ತಾಂತ್ರಿಕ ಕೌಶಲ್ಯದ ದ್ಯೋತಕವಾಗಿದೆ. ಈ ಅದ್ಭುತ ಘಟನೆಗೆ ಪ್ರತಿ ವರ್ಷವೂ ಸಾವಿರಾರು ಭಕ್ತರು ಸಾಕ್ಷಿಯಾಗ್ತಾರೆ. ಜನವರಿ 13ರಿಂದ 16ರ ನಡುವೆ ಮತ್ತು ನವೆಂಬರ್ 26ರಿಂದ ಡಿಸೆಂಬರ್ 2ರ ನಡುವೆ ಸೂರ್ಯನು ಮತ್ತೆರಡು ಬಾರಿ ಶಿವಲಿಂಗವನ್ನ ಸ್ಪರ್ಶಿಸುತ್ತಾನೆಂದು ಹೇಳಲಾಗಿದೆ. ದೇವಾಲಯದ ಒಳಗೆ ಬೇರೆ ಪ್ರತಿಮೆಗಳೂ ಇವೆ. ಉದಾಹರಣೆಗೆ ಎರಡು ತಲೆ, ಎರಡು ಕೈಗಳು ಮತ್ತು ಮೂರು ಕಾಲುಗಳಿರುವ ಅಗ್ನಿಮೂರ್ತಿಯ ಪ್ರತಿಮೆಯನ್ನ ಇಲ್ಲಿ ಸ್ಥಾಪಿಸಲಾಗಿದೆ. ಈ ದೇವತೆಯು ಒಂದು ಬಗೆಯ ಕಣ್ಣಿನ ತೊಂದರೆಯನ್ನ ನಿವಾರಿಸುತ್ತಾನೆ ಎಂಬ ನಂಬಿಕೆಯೂ ಇದೆ ಭಕ್ತರಲ್ಲಿ. ಇದು ನಮ್ಮ ಗವಿ ಗಂಗಾಧರೇಶ್ವರನ ಕತೆ.
ಎಸ್, ನಮ್ ಜೊತೆ ಮಾತನಾಡೋದಿಕ್ಕೆ ಖ್ಯಾತ ಜ್ಯೋತಿಷ್ಯರು ನಾಗರಾಜ್ ಶರ್ಮಾ ಗುರುಜಿ ಇದ್ದಾರೆ. ಗುರುಜಿ ನಮಸ್ತೆ. ಗುರುಜಿ ನಮಸ್ತೆ, ವಾಯ್ಸ್ ಕೇಳಿಸ್ತಿದ್ಯಾ?
ಹರಿ ಓಂ, ಹರಿ ಓಂ, ನಮಸ್ತೆ.
ಗುರುಜಿ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಮಗೂ ಮತ್ತು ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಶುಭಾಶಯಗಳು.
ಗುರುಜಿ, ಮಕರ ಸಂಕ್ರಾಂತಿ ಹಬ್ಬ ಬಂದ ತಕ್ಷಣ ನಮ್ಗೆ ಬೆಂಗಳೂರಲ್ಲಿ ಒಂದು ಮಹಾ ವಿಸ್ಮಯ ಕಾಣಿಸುತ್ತೆ. ನಿಮಗೆ ಗೊತ್ತು, ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸೂರ್ಯ ಕಿರಣಗಳು ನೇರವಾಗಿ ಶಿವಲಿಂಗ ಮೇಲೆ ಒಂದು ಸ್ಪರ್ಶ ಮಾಡುತ್ತೆ.
ಖಂಡಿತ ಖಂಡಿತ.
ಈ ಬಗ್ಗೆ ಹೇಳೋದಾದ್ರೆ ಗುರುಜಿ?
ಅಂದ್ರೆ ಪ್ರಪಂಚದ ಒಂದು ವಿಸ್ಮಯದಲ್ಲಿ ಒಂದು ವಿಸ್ಮಯ ಅಂತ ಇದನ್ನು ಹೇಳ್ಬೋದು.
ಹ್ಮ್
ಮತ್ತೆ ಇಲ್ಲಿ ಸೂರ್ಯ ಪದ ಚಲನೆ ಆಗ್ತಕ್ಕಂಥದ್ದು ಸೂರ್ಯನ ಕಕ್ಷೆಯಲ್ಲಿ ಮತ್ತು ಮಕರ ರಾಶಿ ಪ್ರವೇಶ ಆಗ್ತಕ್ಕಂಥದ್ದು ಅಂತ ವಿಶೇಷವಾಗಿದ್ದ ಸಂದರ್ಭದಲ್ಲಿ ಇದೊಂದು ಪವಾಡ ಅಂತ ಹೇಳ್ತಕ್ಕಂಥ ವಿಷಯವನ್ನು ನಾವು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಎಲ್ಲದನ್ನು ಕೂಡ ನಾವು ಯಾವುದೇ ರೀತಿಯಾದಂಥ ಒಂದು ರೀತಿಯಲ್ಲಿ ನಾವು ವಿಚಾರಣೆ ಮಾಡ್ಬೋದು. ಆದ್ರೆ ಇಲ್ಲಿ ಈಶ್ವರನಿಗೆ ಚಂದ್ರ, ಅಲ್ಲಿ ಈಶ್ವರನಿಗೆ ಹೇಳ್ತಾರೆ, ಯಾಕಂದ್ರೆ ಚಂದ್ರಮ ಮನಸೋ ಜಾತ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈಶ್ವರನಿಗೆ ವಿಶೇಷವಾಗಿರ್ತಕ್ಕಂಥ ಸೂರ್ಯನ ಒಂದು ರಶ್ಮಿ ಬೀಳ್ತಕ್ಕಂಥದ್ದು ವಿಶೇಷತೆಯಲ್ಲಿ ವಿಶೇಷ ಅಂತ ಹೇಳ್ಬೋದು.
ಹ್ಮ್
ಹಾಗೆ ನಾವು ಯಾವುದು ಕೂಡ ಈ ರೀತಿಯಾಗಿ ಆಗ್ತಕ್ಕಂಥ ಒಂದು ಕ್ರಿಯೆಯನ್ನು ನೋಡ್ತಕ್ಕಂಥದ್ದು ಒಂದು ಎಲ್ಲರ ಒಂದು ಭಾಗ್ಯ ಅಂತ ಕೂಡ ನಾವು ಹೇಳ್ಬೋದು.
ಹ್ಮ್ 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 ಗುರುಜಿ, ಇದು ಮಕರ ಸಂಕ್ರಾಂತಿಗೆ ನಡೆಯೋದು ಯಾಕೆ ಅಂತ? ಯಾಕಂದ್ರೆ ನಾವು ತುಂಬಾ ದೇವಸ್ಥಾನಗಳಲ್ಲಿ ಬೇರೆ ಬೇರೆ ಆದಂತಹ ಒಂದು ಪವಾಡಗಳನ್ನ ನಾವು ನೋಡಿರ್ತೀವಿ. ಬಟ್ ಇಲ್ಲಿ ವರ್ಷಕ್ಕೊಮ್ಮೆ, ಯಾಕಂದ್ರೆ ಸೂರ್ಯ ಪ್ರತಿದಿನ ಹುಡ್ತಾನೆ, ಪ್ರತಿದಿನ ಮುಳುಗ್ತಾನೆ. ಆದ್ರೆ ಸಂಕ್ರಾಂತಿ ದಿನಾನೇ ಈ ಒಂದು ವಿಸ್ಮಯ ನಡೆಯುತ್ತೆ ಅಂದ್ರೆ ಇದೊಂದು ಆಶ್ಚರ್ಯಕರ ವಿಚಾರ ಅಂತ ಹೇಳ್ಬೋದಲ್ಲ.
ಆಶ್ಚರ್ಯಕರ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತೀಯರಲ್ಲಿ ಮತ್ತು ಸನಾತನ ಧರ್ಮದಲ್ಲಿ ಮತ್ತೆ ನಮ್ಮ ಕಲೆ ಏನಿದೆಯಲ್ವಾ, ಹಿಂದಿನ ಒಂದು ಯಾವುದೋ ಜಕಣಾಚಾರ್ಯ ಆಗಿರ್ಬೋದು, ಹಿಂದಿನ ಒಂದು ಋಷಿಮುನಿಗಳ ಕಾಲದಲ್ಲಿ ಆಗಿರ್ಬೋದು, ಅಥವಾ ಯಾವುದೇ ರೀತಿಯಾದಂತ ಒಂದು ಹಿಂದೆ ಶಿಲ್ಪಕಲೆಗಳೆಲ್ಲ ಇದೆಯಲ್ವಾ, ನಮ್ಮ ಭಾರತ ದೇಶದಲ್ಲಿ ವಿಶೇಷತೆಯಲ್ಲಿ ವಿಶೇಷ ಹೊಂದಿದೆ.
ಹ್ಮ್ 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 ಹ್ಮ್
ಆ ವಿಶೇಷವಾಗಿದ್ದ ಸಂದರ್ಭವನ್ನು ನೋಡಿಕೊಂಡು ನಾವು ಆ ಒಂದು ಈಶ್ವರನ ಮೇಲೆ ಹಿಂದೆ ಪುರಾತನ ಕಾಲದಲ್ಲಿ ಆ ಶಿಲ್ಪಿಗಳು ಮಾಡಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ.
ಹ್ಮ್ ಹ್ಮ್
ಅದಕ್ಕೋಸ್ಕರವಾಗಿ ಆ ಒಂದು ಸೂರ್ಯನ ಕಿರಣ ರಶ್ಮಿ ಬಿದ್ದಾಗ ಎಲ್ಲರಿಗೂ ಕೂಡ, ಅಥವಾ ಸೂರ್ಯನಿಗೆ ಆ ಸೂರ್ಯನಿಂದಾಗಿ ಈಶ್ವರನಿಗೆ ಬೆಳಕಿನ ಸ್ನಾನವನ್ನು ಮಾಡತಕ್ಕಂಥ ಒಂದು ಕ್ರಿಯೆ ಮಾಡೋದಕ್ಕೋಸ್ಕರವಾಗಿ ಹಿಂದೆ ಶಿಲ್ಪಿಗಳೆಲ್ಲರೂ ಕೂಡ ಸೇರ್ಕೊಂಡು ಕಟ್ಟಿರಂತ ಮಾಡಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯಾಗಿ ಮಾಡಿದಕ್ಕೋಸ್ಕರವಾಗಿ ಅದರಿಂದಾಗಿ ಈಶ್ವರನಿಗೂ ಕೂಡ ಶಕ್ತಿ ಬರುತ್ತೆ. ಅಂದ್ರೆ ಈಶ್ವರನಿಗೆ ಒಂದು ಪುನಃ ಒಂದು ವಿಶೇಷವಾದ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಒಂದು ಸಮಾಧಾನ ಕೊಡ್ತಕ್ಕಂಥದ್ದು, ಮತ್ತು ಮುಂದಿನ ಒಂದು ದಿನಮಾನಗಳಲ್ಲಿ ಒಳ್ಳೇದಾಗುವ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಒಳ್ಳೇದಾಗುವ ರೀತಿಯಲ್ಲಿ ಆಶೀರ್ವಾದವನ್ನು ಕೊಡ್ಲಿಕ್ಕೆ ಭಗವಂತನಿಗೆ ಸೂರ್ಯನಾರಾಯಣ ದೇವರು ದರ್ಶನ ಕೊಡ್ತಕ್ಕಂಥ ವಿಶೇಷ ಅಂತ ಹೇಳ್ಬೋದು. ಈಗ ನಾವು ಮಂದಿರದಲ್ಲೂ ಕೂಡ ಅದೇ ರೀತಿಯಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಶಿಲ್ಪಿಗಳು ಬಂದಿದ್ದಾರೆ, ಮಾಡಿದ್ದಾರೆ.
ಹ್ಮ್
ಆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಇದನ್ನು ಮಾಡಿದ್ದಾರೆ ಅಂದ್ರೆ ಅವತ್ತಿನ ಶಿಲ್ಪಿಗಳು ನಮ್ಮ ಭಾರತ ದೇಶ ಅಂತ ಹೇಳ್ತಕ್ಕಂಥದ್ದು, ಸನಾತನ ಧರ್ಮ ಅಂತ ಹೇಳ್ತಕ್ಕಂಥದ್ದು ಎಷ್ಟೊಂದು ಪುರಾತನವಾಗಿದ್ದು, ಕಾಲವಾಗಿದ್ದು, ಮತ್ತೆ ಎಲ್ಲ ಒಂದು ನಮ್ಮ ಜಗತ್ತಿನ ರಕ್ಷಣೆಗೋಸ್ಕರವಾಗಿ ಉದ್ಧಾರಕ್ಕೋಸ್ಕರ ಮಾಡಿರ್ತಕ್ಕಂಥ ಕೆಲವೊಂದು ಕಾರ್ಯಗಳು ಅಂತ ಹೇಳ್ತಕ್ಕಂಥದ್ದು ನಾವಿಲ್ಲಿ ಸಂತೋಷ ಪಡ್ಬೋದು.
ಹ್ಮ್ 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 ಹ್ಮ್
ಮತ್ತೆ ಭರತ ಜನ್ಮ ಅಥವಾ ಭರತ ಭೂಮಿ, ಭಾರತದಲ್ಲಿ ನಾವು ಹುಟ್ಟಿದ್ದೇ ಧನ್ಯ ಅಂತ ಕೂಡ ನಾವು ಹೇಳ್ಬೋದು. ಯಾಕೆಂದ್ರೆ ಈಶ್ವರನ ಲಿಂಗದ ಮೇಲೆ ಅದು ಪ್ರಕಾಶಮಾನವಾಗಿ ಬೆಳಕು ಬೀಳತ್ತೆ ಅಂದ್ರೆ ಅದಕ್ಕಿಂತ ದೊಡ್ಡದು ಇನ್ನೇನಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಆ ಈಶ್ವರನ ತಲೆ, ಈಶ್ವರನಿಗೆ ಪೂರ ಸಂಪೂರ್ಣವಾಗಿ ಸ್ನಾನವನ್ನು ಮಾಡ್ತಕ್ಕಂಥ ಕ್ರಿಯೆ ಈಗ ನಡೀತಿದೆ.
ಹ್ಮ್
ಅದಕ್ಕೋಸ್ಕರವಾಗಿ ಆ ಸಂದರ್ಭವನ್ನು ನೋಡಿ ಸಂತೋಷ ಪಡ್ತಕ್ಕಂಥದ್ದು ತುಂಬಾ ವಿಶೇಷತೆ ಅಂತ ಹೇಳ್ಬೋದು.
ಗುರುಜಿ, ಇವತ್ತು ಸೂರ್ಯ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಸಂಚಲನ ಕೂಡ ಮಾಡೋದು, ಇದ್ರ ಮುಂದೆ ಏನ್ ಆಗಬಹುದು ಅಂತ, ಇದರಿಂದ ಒಳ್ಳೇದು ಕೆಟ್ಟದು ಆ ಥರ ನೋಡೋದಾದ್ರೆ ಗುರುಜಿ?
ಸೂರ್ಯನ ಒಂದು ಪಥಚಲನ ಅಂದ್ರೆ ಪ್ರತಿಯೊಂದು ರಾಶಿಗಳಲ್ಲಿ ಕೂಡ, ಅಂದ್ರೆ ಉತ್ತರಾಷಾಢ ನಕ್ಷತ್ರ ಮೊದಲನೇ ಪಾದದಿಂದ ಉತ್ತರಾಷಾಢ ನಕ್ಷತ್ರ ಎರಡನೇ ಪಾದಕ್ಕೆ, ಅಂದ್ರೆ ಮಕರ ರಾಶಿಗೆ ಇವತ್ತು ಒಂದು ಸ್ಥಾನವನ್ನ ಒಂದು ಹೊಂದ್ತಾ ಇದ್ದಾನೆ ಸೂರ್ಯ ಭಗವಂತ
ಹ್ಮ್ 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 ಬದಲಿಸ್ತಾ ಇದ್ದಾರೆ. ಹ್ಮ್
ಬದಲಿಸ್ತಾ ಇದ್ದಾನೆ. ಅಂದ್ರೆ ಸೂರ್ಯ ಅಲ್ಲಿಗೆ ಹೋಗ್ತಾ ಇದ್ದಾನೆ. ಸೂರ್ಯನ ಒಂದು ಉತ್ತರಾಷಾಢ ನಕ್ಷತ್ರ ಮೊದಲನೇ ಪಾದದಿಂದ ಎರಡನೇ ಪಾದ ಅಂದ್ರೆ ಮಕರ ರಾಶಿಗೆ, ಧನುಸ್ಸು ರಾಶಿಯಿಂದ ಮಕರ ರಾಶಿ ಅಂತೇಳಿ ಪ್ರತಿಯೊಂದು ಮಾಸದಲ್ಲಿ ಕೂಡ ಸೂರ್ಯನಾರಾಯಣ ದೇವರು ಬೇರೆ ಬೇರೆ ಒಂದು ರಾಶಿಗೆ ನಕ್ಷತ್ರಕ್ಕೆ ಹೋಗ್ತಾರೆ.
ಹ್ಮ್ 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 ಹಾ ಹ್ಮ್ ಹ್ಮ್
ಅಂತಹ ಸಂದರ್ಭದಲ್ಲಿ ಈ ಒಂದು ಸಂದರ್ಭ ಅಂತ ಹೇಳ್ತಾರೆ ದೃಶಸ್ಥ ಅಂತ ಹೇಳ್ತಾರೆ. ಯಾಕೆಂದ್ರೆ ಸೂರ್ಯನ ಒಂದು ಚಲನೆಯಿಂದಾಗಿ ಉತ್ತರಾಯಣದಿಂದ ಪುಣ್ಯ ದಕ್ಷಿಣಾಯನ ಪುಣ್ಯಕಾಲಕ್ಕೆ, ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಹೋಗ್ತಕ್ಕಂಥದ್ದು ವಿಶೇಷತೆ.
ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಭಗವಂತನ ಸಂಪೂರ್ಣ ಆಶೀರ್ವಾದ ಆಗುತ್ತೆ. ಮತ್ತೆ ಈ ಉತ್ತರಾಯಣ ಪುಣ್ಯಕಾಲ ಬಂದಾಗ ಸ್ವರ್ಗದ ಬಾಗಿಲು ತೆಗೆಯುತ್ತೆ ಅಂತ ಹೇಳ್ತಾರೆ.
ಹ್ಮ್
ದಕ್ಷಿಣಾಯನ ಬಂದಾಗ ಸ್ವರ್ಗದ ಬಾಗಿಲು ಮುಚ್ಚತ್ತೆ ಅಂತ ಹೇಳ್ತಾರೆ. ಅಂದ್ರೆ ಭಗವಂತನಿಗೆ ಅಂದ್ರೆ ಮಹಾವಿಷ್ಣು ದೇವರಿಗೆ ಸಂಪೂರ್ಣವಾಗಿ ಒಂದು ಅರ್ಧ 6 ತಿಂಗಳ ಕಾಲ ಹಗಲು, 6 ತಿಂಗಳ ಕಾಲ ರಾತ್ರಿ ಇರುತ್ತೆ. ಅದಕ್ಕೋಸ್ಕರ ಉತ್ತರಾಯಣ ಮತ್ತು ದಕ್ಷಿಣಾಯನ ಕಾಲವನ್ನು ಹೇಳ್ತಕ್ಕಂಥದ್ದು. ಯಾವಾಗ ರವಿಯ ಒಂದು ಮಕರಾಶಿ ಪ್ರವೇಶ ಆಗುತ್ತೋ ಅವತ್ತಿನಿಂದ ದಕ್ಷಿಣಾಯನ ಪುಣ್ಯಕಾಲ ಪ್ರಾರಂಭ ಆಗ್ತಕ್ಕಂಥದ್ದಾಗತ್ತೆ. ಹಾಗೆ ಒಂದು ವಿಶೇಷತೆಯಲ್ಲಿ ಆ ಒಂದು ಸಂದರ್ಭದಲ್ಲಿ ಭಗವಂತನ ಸೇವೆ ಮಾಡ್ಲಿಕ್ಕೆ ಅದು ಕೂಡ ಒಳ್ಳೆಯದ ಒಂದು ಸಂದರ್ಭ ಅಂತ ಹೇಳ್ತಕ್ಕಂಥದ್ದು ಕೂಡ ಹೇಳ್ಬೋದು.
ಎಸ್ ಗುರುಜಿ, ಈಗ ಟೈಮಿಂಗ್ಸ್ ನೋಡೋದಾದ್ರೆ ಈಗ 5:20ರಿಂದ ಸೂರ್ಯ ರಶ್ಮಿ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಲಿಂಗ ಸ್ಪರ್ಶಿಸತ್ತೆ ಅಂತ ಹೇಳಿದ್ರೆ ಈ ಟೈಮಿಂಗ್ಸ್ ಕೂಡ ಬಹಳ ಮುಖ್ಯ ಆಗತ್ತೆ ಅಂತ.
ಹೌದು, ಖಂಡಿತ. ಯಾಕಂದ್ರೆ ನಾವು ಪಂಚಾಂಗಕರ್ತರು ಹಿಂದೆ ಸನಾತನ ಧರ್ಮದಲ್ಲಿ ಪಂಚಾಂಗವನ್ನು ಮಾಡ್ತಕ್ಕಂಥದ್ದು ಜ್ಯೋತಿಷ್ ಶಾಸ್ತ್ರ ಅಂತ ಹೇಳ್ತಕ್ಕಂಥದ್ದು.
ಹ್ಮ್
ಜ್ಯೋತಿಷ್ಯ ಅಂತ ಹೇಳ್ತಕ್ಕಂಥದ್ದೇ ಸೂರ್ಯನ ಬೆಳಕಿನ ಆಧಾರದಲ್ಲಿ ಹೇಳ್ತಕ್ಕಂಥ ಒಂದು ಶಾಸ್ತ್ರ, ಅದು ಜ್ಯೋತಿಷ್ಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂತ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಒಂದು ನಕ್ಷತ್ರ ಅಲ್ಲಿ ಆ ಸಂದರ್ಭದಲ್ಲಿ ಸೂರ್ಯನ ಪಥ ಸಂಚಲನ, ಪಥ ಬದಲಾಗ್ತಕ್ಕಂಥದ್ದು ಆಗತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಆ ಸಮಯವನ್ನ ವಿಶೇಷವಾಗಿ ತೆಗೆದುಕೊಂಡು ಹೋಗಿರ್ತಾರೆ.
ಹ್ಮ್ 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 ಗುರುಜಿ, ಈ ಕೆಲವರು ಹೇಳೋದ್ ಕೇಳಿದಾಗ ಗವಿಗಂಗಾಧರೇಶ್ವರದಲ್ಲಿ ಈ ಒಂದು ವಿಸ್ಮಯ ಆದ ನಂತರ ಭವಿಷ್ಯವೇ ಬದಲಾಗತ್ತೆ ಅಂತ.
ಖಂಡಿತ ತುಂಬಾ ಜನರಲ್ಲಿ ಉತ್ತರಾಯಣ ಪುಣ್ಯಕಾಲದಿಂದ ದಕ್ಷಿಣ ಪುಣ್ಯಕಾಲಕ್ಕೆ ಹೋದಾಗ ಒಂದು ಇರ್ತಕ್ಕಂಥ ರಾಶಿಗಳಲ್ಲಿ ಚಲನವಲನ ಆಗೋದಕ್ಕೋಸ್ಕರವಾಗಿ ಈ ಸಂದರ್ಭದಲ್ಲಿ ನೋಡ್ಬೇಕು ಅಂದ್ರೆ ರಾಜಕೀಯದಲ್ಲಿ ರವಿ ಸಂಬಂಧವಾಗಿರ್ತಕ್ಕಂಥ ಸ್ಥಾನಪಲ್ಲಟ ಆಗೋದಕ್ಕೋಸ್ಕರವಾಗಿ ರಾಜಕಾರಣದಲ್ಲಿ ನಾವು ಒಂದೇನೋ ಒಂದು ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥದ್ದು, ಚೇಂಜಸ್ ಆಗ್ತದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಮಕರಾಧಿಪತಿ ಆಗಿರ್ತಕ್ಕಂಥ ಶನಿ ಆಗಿದ್ದಕ್ಕೋಸ್ಕರವಾಗಿ ಮಕರ ರಾಶಿಗೆ ರವಿ ಬರೋದಕ್ಕೋಸ್ಕರವಾಗಿ ರವಿ ಮತ್ತೆ ಶನಿ ಇಬ್ಬರು ಕೂಡ ಶತ್ರುಗಳಾಗಿದ್ದಕ್ಕೋಸ್ಕರವಾಗಿ ರವಿ ಒಂದು ರಾಜಕಾರಣಕ್ಕೆ ಕಾರಣೀಕರಣ ಕಾರಣವಾಗಿದ್ದಕ್ಕೋಸ್ಕರವಾಗಿ ಒಂದು ರೀತಿಯಲ್ಲಿ ರಾಜಕಾರಣದಲ್ಲಿ ಕೋಲಾಹಲಗಳಾಗ್ತಕ್ಕಂಥದ್ದು ಇಲ್ಲಿ ಇಲ್ಲಿ ಅಂತ ಹೇಳಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ವರ್ಲ್ಡ್ ವೈಸ್ ಪ್ರಪಂಚಾದ್ಯಂತ, ನಾವು ಯಾಕಂದ್ರೆ ಭಾರತ ದೇಶ ಒಂದೇ ತಗೊಳ್ಳೋದಲ್ಲ, ಪ್ರಪಂಚಾದ್ಯಂತ ಸಂಪೂರ್ಣವಾಗಿ ಯಾವುದೋ ಒಂದು ರೀತಿಯಲ್ಲಿ ರಾಜಕೀಯ ಅಲ್ಲೋಲ ಕಲ್ಲೋಲಗಳು ಆಗ್ತಕ್ಕಂಥ ಸಂದರ್ಭಗಳು ಆಗತ್ತೆ ಅಂತ ಹೇಳ್ಬೋದು.
ಓಕೆ ಗುರೂಜಿ, ಧನ್ಯವಾದಗಳು RajNews ಜೊತೆಗೆ ಮಾತನಾಡಿದ್ದಕ್ಕಾಗಿ.